ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವಾಗ ನಾನಿಲ್ಲಿ ನೈಟ್ ವಿಡಿಯೋವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಇವತ್ತು ಸಂಡೇ, ನಾವು ಮನೆಯಲ್ಲಿ ಇರಲಿಲ್ಲ, ಅಮ್ಮನ ಮನೆಗೆ ಹೋಗಿದ್ದೆ. ತುಂಬ ದಿನಗಳ ನಂತರ ಅಮ್ಮನ ಮನೆಗೆ ಹೋಗಿ ಬಂದದ್ದು. ನಾನು ಬೆಳಿಗ್ಗೆ ಹೋಗಿ ಇವಾಗ ಒಂದು 6, 6:30 ಆಗಿದೆ ಬಂದು ತಲುಪುವಾಗ. ಹಾಗೆ ಮಳೆ ಕೂಡ ಇತ್ತು. ಹಾಗೆ ಮಳೆ ನಿಂತಾಗ ನಾವು ಬಂದದ್ದು. ಗಾಡಿಯಲ್ಲಿ ಬರಲಿಕ್ಕೆ ಕಷ್ಟ ಆಗ್ತದೆ ಮಳೆಗೆ. ಹಾಗೆ ಮಗಳು ಸ್ನಾನ ಮಾಡ್ತಾ ಇದ್ದಾಳೆ, ಹಾಗೆ ಮಗ ಕೂಡ ಅಲ್ಲಿ ಹೊರಗಡೆ ಇದ್ದಾನೆ. ಹಾಗೆ ಇವತ್ತು ಅಡಿಗೆ ಕೂಡ ಏನು ಮಾಡಲಿಲ್ಲ, ಬೆಳಗ್ಗೆವೇ ಹೋಗಿದ್ದೇವೆ, ತಿಂಡಿ ತಿಂದು ಹೋದದ್ದು ಬೆಳಿಗ್ಗೆ. ಹಾಗೇನೆ ಇವಾಗ ನೈಟಿಗೆ ಇನ್ನೇನಾದರೂ ಮಾಡಬೇಕು ಇವಾಗ. ನೋಡುವ ಏನು ಮಾಡೋದು ಅಂತ ಹೇಳಿ. ಹಾಗೆ ನಾನು ಬರುವಾಗ ಆಲೂಗಡ್ಡೆ ತಂದಿದ್ದೆ. ಇವತ್ತು ಪೂರಿ ಮತ್ತು ಬಾಜಿ ಮಾಡುವ ಅಂತೇಳಿ ನೈಟಿಗೆ. ನಾವು ತುಂಬ ಸಮಯ ಆಯಿತು ಇದು ಮಾಡದೆ. ಈ ಮನೆಗೆ ಬಂದ ಮೇಲೆ ಮಾಡಿ ಇರಲಿಲ್ಲ. ಹಾಗೆ ಇವಾಗ ಇದನ್ನು ಕುಕ್ಕರಲ್ಲಿಟ್ಟೆ ನಾನು ಬೇಯಲಿಕ್ಕೆ ಇಡುವ. ಮೂರು ಸಾಕು. ಇವಾಗ ನೈಟಿಗೆ ತಕ್ಕಲ್ಲ. ಇದರ ಸಿಪ್ಪೆ ತೆಗಿಲಿಕ್ಕೆ ಬೇಕಾಗಿ ನಾನು ಈ ಥರ ಬೇಯಿಸೋದು. ಇಡುವ ಇದನ್ನೀಗ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕುವ. ಎಂತಾಗ್ತದೆ? ಇವನು ನನಗೆ, ಇವನನ್ನು ಉಪ್ಪಳದಲ್ಲಿ ಎಂತ ಮಾಡಬೇಕು ಅಂತ ಆಯಿತು, ಅಷ್ಟು ಕೋಪ ಬಂದಿದೆ ಇವನಿಗೆ. ಎಂತ ತೆಗೆಯುವುದು ಈಗ? ಹಾಂ, ಎಂತ ಚೆಲ್ಲಿ ಐಲೆಂದುಂಡಿಪ್ಪ ಎಂದು. ಇವನು ಉಪ್ಪಳದಲ್ಲಿ ಉಂಟಲ್ಲ, ನಾವು ತರಕಾರಿ ಅಂಗಡಿಗೆ ಹೋದದ್ದು. ಇವನಿಗೆ ಇದು ದೊಡ್ಡ ದೊಡ್ಡದು, ದೊಡ್ಡ ದೊಡ್ಡದು ಬೇಕು. ಹಾಂ, ಅಲ್ಲಿ ಎಂತ ಎಂತ ಬೇಕು ಅಂತ ಹೇಳಿದವನು? ಅವಕಾಡೋ, ಲಿಚ್ಚಿ ಮತ್ತು ಹಾಂ, ಅಂಥ ಫ್ರೂಟ್ ಬೇಕು ಇವನಿಗೆ. ಅದಕ್ಕೆ ಉಂಟೆಷ್ಟು ರೇಟು? ಅದು ಸ್ವಲ್ಪ ಎಲ್ಲ ತೆಗೆದ್ರೆ ಕಾಣ್ತದ ನೋಡಿ. ಮಣ್ಣು ನೋಡು ಅವನ ಚಡ್ಡಿಯಲ್ಲಿ ಎಲ್ಲೋ ಬಿದ್ದದ್ದು ಕೋಪದಲ್ಲಿ. ಅವನನ್ನು ಅಂಗಡಿಗೆ ಕರ್ಕೊಂಡು ಹೋಗುದಂದ್ರೆ ಉಂಟಲ್ಲ, ತುಂಬ ಕಷ್ಟ. ಅಯ್ಯೋ ದೇವರೇ. ನಾವು ಆಲೂಗಡ್ಡೆ ಎಲ್ಲ ತೆಗಿಲಿಕ್ಕೆ ತರಕಾರಿ ಅಂಗಡಿಗೆ ಹೋದದ್ದು. ಹೋಗುವಾಗ ಇವನಿಗೆ ಅಲ್ಲಿ ದೊಡ್ಡ ದೊಡ್ಡದೇ ಕಾಣುದು, ಸಣ್ಣದು ಯಾವುದು ಕಾಣುವುದಿಲ್ಲ. ಎಂತ ಅವಕಾಡೋ, ಲಿಚ್ಚಿ, ಆಮೇಲೆ ಎಂತ ಕಿವಿ, ಇಂಥ ಫ್ರೂಟ್ ಎಲ್ಲ. ಅದು ಅವನು ತಿನ್ನುವುದಿಲ್ಲ, ತಂದರೆ ಇಲ್ಲಿ ವೇಸ್ಟೇ ಮಾಡೋದು. ಅದಕ್ಕೆ ಎಷ್ಟು ರೇಟು ಉಂಟು. ಬೇರೆ ತೆಗಿ ಅಂದರೆ ಬೇಡ. ಹಾಗೆ ಅಲ್ಲಿ ಗಾಡಿಗೆ ಕೂಡ ಹತ್ತದೆ ಗೊಬ್ಬೆವೇ ಗೊಬ್ಬೆ ಅಂತ ಕಿರ್ಚಾಡೋದು ಎಲ್ಲರೂ ನೋಡ್ತಾ ಇದ್ದರು. ಮುಂಚೆಲ್ಲ ನಾನು ಅವನು ಗೊಬ್ಬೆ ಹಾಕುವಾಗ ತೆಗೆದು ಕೊಡ್ತಾ ಇದ್ದೆ, ಅಂದರೆ ನನಗೆ ನಾಚಿಕೆ ಆಗ್ತಾ ಇತ್ತು, ಬೇರೆಲ್ಲರೂ ನೋಡ್ತಾರೆ ಅಂತೇಳಿ. ಇವಾಗ ನಾನು ಕೊಡುವುದೇ ಇಲ್ಲ, ಎಷ್ಟು ಕುಗ್ಗಿದ್ರು ಅಷ್ಟು ಕುಗ್ಲಿ ಅಂತೇಳಿ ನಾನು ಸಹ ಹಾಗೆ ನಿಂತು ಬಿಡೋದು. ಮತ್ತೆ ಅವ ಹತ್ತಾನೆ, ಕುಗ್ಗಿಕೊಂಡೇ ಹತ್ತುತ್ತಾನೆ. ಹಾಗೆ ಮನೆಯವರೆಗೆ ಬರುವವರೆಗೆ ಎಂತ ಕೂಡ ತೆಗೆದುಕೊಡಲಿಲ್ಲ, ಕೋಪದಲ್ಲಿ ತೆಗೆದುಕೊಡಲಿಲ್ಲ. ಹಾಗೆ ಈಗ ನನ್ನ ಹತ್ರ ಅವನಿಗೆ ಕೋಪ, ಹಾಗೆ ಆಚೆ ಈಚೆ ಓಡ್ತಾ ಇದ್ದಾನೆ. ಇಲ್ಲಿ ಇವಾಗ ನಾನು ಪೂರಿಗೆ ಇದು ಹುಡಿಯನ್ನು ಹಾಕಿದ್ದೇನೆ, ಗೋಧಿ ಹುಡಿಯನ್ನು. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪನ್ನು ಹಾಕುವ. ಎಲ್ಲ ಇರುವೆ ಬಂದಿದೆ, ಎಂತ ಅಂತ ಗೊತ್ತಾಗುದಿಲ್ಲ. ಫುಲ್ ಇರುವೆ ಬಂದಿದೆ ಗ್ಯಾಸ್ ಹತ್ತಿರ ಎಲ್ಲ. ಎಂತ ಇಲ್ಲ ಇಲ್ಲಿ, ಮತ್ತೆ ಹೇಗೆ ಬಂದದ್ದು? ಹಾಂ,
വെച്ചിನ വെച്ചിട്ട് പോയിനെ.
ಓ ಅದೇ ತಿನ್ನಲಿಕ್ಕೆ ಇಟ್ಟರೆ ಅಲ್ಲಿ ಅದಕ್ಕೆ ಬಂದಿರಬೇಕು ಅವನು. ಫುಲ್ಲು ಉಂಟು ಅದು ಕೆಂಪು ಇರುವೆ ನೋಡಿ, ಈ ಥರದ ಇರುವೆ. ಅದು ಇಲ್ಲಿಗೆ ಹೇಗೆ ಬಂದದ್ದು? ಅವನು ತಿನ್ನಲಿಕ್ಕೆ ಓ ಇಲ್ಲಿಟ್ಟಿದ್ದಾನೆ, ಇಲ್ಲಿ ಪ್ಯಾಕೆಟ್ ಇಟ್ಟಿದ್ದಾನೆ ತಿನ್ನುವುದು. ಫುಲ್ ಬಂದಿದೆ. ಹಾಂ,
ಕಡಿಕಂದು ನೀರು.
ಕಡಿಕನದಲ್ಲ, ಕಡಿಕನ ಇದು ತಿನ್ನಲಿಕ್ಕೆ ಅದಕ್ಕೆ ಬಂದದ್ದಾದರೆ ಅಲ್ಲಿ ಇರಬೇಕಿತ್ತು, ಇದು ಇಲ್ಲಿ ಎಲ್ಲ ಹೇಗೆ ಬಂದದ್ದು?
ಅಂಕ ಕಡಿಕಂದು.
ಶೆಲ್ಫಿನ ಮೇಲೆ.
ತುಣಿಲುಂಡಾದಂದವ.
ಇವಾಗ ಹಿಟ್ಟನ್ನು ನಾನು ಕಲಸ್ತೀನಿ, ಸ್ವಲ್ಪ ನೀರು ಹಾಕಿ. ತುಂಬ ಸಮಯ ಆಯಿತು ಪೂರಿ ಮಾಡದೆ, ಸರಿ ಆಗ್ತದ ಅಂತೇಳಿ ಗೊತ್ತಿಲ್ಲ. ತಿನ್ಲಿಕ್ಕಂತೂ ಖುಷಿ ಆಗ್ತದೆ ಪೂರಿ ಮತ್ತು ಬಾಜಿ. ಇವಾಗ ಆಯ್ತಿದು. ಇನ್ನು ಇದನ್ನು ನೋಡಿ, ಈಗ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಬೇಕಿನ್ನು. ಉಂಡೆ ಮಾಡಿ ರೆಡಿ ಮಾಡಿಡುವ. ಸಣ್ಣ ಉಂಡೆ ಮಾಡಿದೆ ನೋಡಿ, ಹೀಗೆ ಸಣ್ಣ ಸ್ವಲ್ಪ ಆಯಿಲ್ ಹಚ್ಚಬೇಕಿಲ್ಲ, ಅಂದರೆ ಅಂಟುತ್ತದೆ. ಸ್ವಲ್ಪ ಆಯಿಲ್ ಹಚ್ಚಿದೆ ಕೈಗೆ ನಾನು. ಹಾಗೆ ನೋಡಿ, ಈ ಥರ ಉಂಡೆ ಮಾಡಿ ಇಡುವ. ಇವಾಗ ಇಲ್ಲಿ ಆಲೂಗಡ್ಡೆ ಬೆಂದಿದೆ, ನೋಡುವ. ಬಿಸಿ ಉಂಟು, ಸ್ವಲ್ಪ ತಣ್ಣಗಾಗಲಿ ಇದು. ಇವಾಗ ಆಲೂಗಡ್ಡೆ ಸಿಪ್ಪೆ ತೆಗೆಯುವ. ಬಿಸಿ ಸ್ವಲ್ಪ ಹೋಗಿದೆ ಇವಾಗ. ಈಸಿಯಾಗಿ ಬರ್ತಾ ಉಂಟು ನೋಡಿ ಸಿಪ್ಪೆ. ಬೆಂದಿದೆ.
ಇದನ್ನು ಇನ್ನು ಮ್ಯಾಶ್ ಮಾಡಿ ಹಾಕಬೇಕು. ರಮ್ಯಾ, ಟಿವಿ ಸೌಂಡ್ കുറച്ച് ചെറുതാക്ക. ಕ್ಲೀನಾಗಿ ಬರ್ತಾ ಉಂಟು ನೋಡಿ. ನ್ಯಾನ್ಸ್. ಆಯಿತು, ಮೂರು ಆಲೂಗಡ್ಡೆಯದ್ದು ಕೂಡ ಸಿಪ್ಪೆ ತೆಗೆದೆ. ಹಾಗೆ ಇಲ್ಲಿ ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು, ಶುಂಠಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಇನ್ನು ರಪ್ಪ ಅಂತೇಳಿ ಫಸ್ಟಿಗೆ ಬಾಜಿ ಮಾಡುವ, ಮತ್ತು ಪೂರಿ ಮಾಡುವ. ಈಗ ಪೂರಿ ಮಾಡಿದರೆ ಪೂರಿ ತಣ್ಣಗಾಗ್ತದೆ. ಬಾಜಿ ಮಾಡಿದ ನಂತರ ನಾವು ಪೂರಿ ಮಾಡುವ. ಇವಾಗ ನಾನು ಆಲೂಗಡ್ಡೆಯನ್ನು ಹಾಕ್ತಾ ಇದ್ದೇನೆ. ಆಲೂಗಡ್ಡೆಯನ್ನು ಫುಲ್ಲು ಪುಡಿ ಮಾಡಬೇಕು. ನಾನು ಚಾಕುವಿನಲ್ಲಿ ಕಟ್ ಮಾಡಿದ್ದು, ಹಾಗೆ ನೋಡಿ ಕರೆಕ್ಟ್ ಪುಡಿ ಆಗಲಿಲ್ಲ. ಇನ್ನು ಇದರಲ್ಲಿ ಸ್ವಲ್ಪ ಬೇಯುವಾಗ ಕರೆಕ್ಟ್ ಆಗ್ತದೆ.
ಸ್ವಲ್ಪ ಅರಶಿನ ಪುಡಿ ಹಾಕ್ತಾ ಇದ್ದೇನೆ. ಇವಾಗ ಮುಚ್ಚಳ ಮುಚ್ಚಿದೆ. ಇದನ್ನು ಇವಾಗ ನಾನು ಈ ಗ್ಯಾಸಿಗೆ ಶಿಫ್ಟ್ ಮಾಡಿದೆ. ಇದರಲ್ಲಿ ಇವಾಗ ನಾವು ಪೂರಿ ಮಾಡುವ. ಅದು ಸ್ವಲ್ಪ ಬೇಯಲಿಕ್ಕುಂಟು ಆಲೂಗಡ್ಡೆ. ಪೂರಿ ಮಾಡುವ, ಪೂರಿ. ಇವಾಗ ನಾವು ಪೂರಿ ಮಾಡ್ತಾ ಇದ್ದೇವೆ. ನಿಯನ್ಸ್ ಕೂಡ ಇದ್ದಾನೆ ಇಲ್ಲಿ ಹೆಲ್ಪ್ ಮಾಡಲಿಕ್ಕೆ, ಉಪದ್ರ ಮಾಡಲಿಕ್ಕೆ.
ಅಮ್ಮ ಅಮ್ಮ ಇಡೋಣ ಇಡೋಣ.
ಅಲ್ಲ,
ನಾನು ಒಂದು ಹಿಡ್ಕೊಂಡು ಚಿಕ್ಕ.
ಆಯಿಲ್ ಬಿಸಿಯಾಗಿದೆ ಇವಾಗ.
ಚಿಕ್ಕ.
ತೆಳುವಾಯಿಲ್ಲ, ತೆಳುಪಾಯಿ. ನೀನು ವಾಂಗು ಎಣ್ಣೆ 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 ಎಣ್ಣೆ.
ಪೂರಿ.
ಹ್ಞೂ.
ಪೂರಿ ಆಯೇ.
ಅದ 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 ಅಂಗನೆಲ್ಲ ಹಾಕೊಂಡಿಲ್ಲ. ಹಾಂ, ಬೇಕು ರೌಂಡು, ರೌಂಡ್ ಬೇಕು.
ಬೇಕಣ ಈಗ?
ಹ್ಞೂ.
ನಾನು ಹಿಂಗನಲ್ಲ.
ಹಾಂ.
ಇದು ಹಿಂಗಣ, ಹಿಂಗನಲ್ಲ.
ಹ್ಞೂ.
ನಾನು ಅಡಿಕ ಇಡೋಣ.
ಇದು ಬೆಕ್ಕದ ಬಡಿ ಮಾತ್ರ ಒತ್ತೊಂದಿಲ್ಲ ಕೊಡು.
ಆಯ್ತು.
ಆಯ್ ಕೂಡ ಕಾಯಂಡೆ ದಿಕ್ಕ ದಿಕ್ಕ. ಅದು ಉಬ್ಲಿಲ್ಲ, ತೆಳುವು ಆಯ್ತು ಅದು ಒತ್ತಿದ್ದು. ಫುಲ್ಲು ತೆಳುವಾಯ್ತು, ಹಾಗೆ
ನಾವತ್ತಿನ ತೆಳು ಆಯ್ತು.
ತೆಳುವಾಯಿದು ಒತ್ತಿಯೋದು.
ನಾವು ತೆಳು ಆಯ್ತು, ನಿನ್ನದು ಮಾತ್ರ ತೆಳು ಆಯ್ತು. ಬೇಕಣ?
ನೀ ಕಾಣ್ತಿಲ್ಲ ಅವಡ ಇಟ್ಟಂಡೆ ಕಡಿಬಿಡಿ ಹಾಕದಂಗ ನೀ. ಫುಲ್ಲು ತೆಳುವಾಯ್ತು ಅದು. ತೆಳು ಅಂದ್ರ ತೆಳು ಅಂದ್ರ ನಿಕ್ಕದಿಯಲ್ಲ ಅದು.
ಹಾಂ. ತೆಳುವ.
ಉಬ್ಬುನಿಲ್ಲ, ಉಬ್ಬುನಿಲ್ಲ.
ಹಾಂ.
ನಾವೇ ವಿಡಿಯೋ
ಟೆಕ್ನಾಲಜಿಯಾ.
ಕರೆಕ್ಟಾಗಿ ಉಬ್ಬುವುದಿಲ್ಲ ಇದು. ಇದು ನೋಡುವ.
ಪೂರಿ.
ಬೆಂಕಿ ಸಾಕಾಗೋದಿಲ್ವಾ? ಚೂರು ಜನಕ್ಕೆ.
ಅದು ಎಣ್ಣೆ ಕರೆಕ್ಟ್ ಚೂಡಾಯ್ತೆ.
ಕಟಕಲ್ಲ ಕಟಗೆ ಯಾವುದು ಕೂಡ ಅಷ್ಟು ಉಬ್ಬಲಿಲ್ಲ, ಸ್ವಲ್ಪ ಉಬ್ಬಿತು ಇಲ್ಲಿ.
Run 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 run.
ನೋಡುವ.
ಒಂದೊಂದು.
ಸರಿ ಆಗ್ತದ ಅಂತೇಳಿ ಇನ್ನು.
ಸರಿ.
ಅದು ಎಣ್ಣೆ ಕಾಣಿಸಿಲ್ಲ ನಂದು.
ಈಗ ಸ್ವಲ್ಪ ಸರಿ ಆಗ್ತಾ ಬಂತು. ಅದು ಎಣ್ಣೆ ನಾನು ಫಾಸ್ಟ್ ಇಡಲಿಲ್ಲ, ಸ್ಲೋ ಇಟ್ಟಿದ್ದೆ ಗ್ಯಾಸು ಹಾಗೆ.
ಏನು ಮಾಡುದಾ?
ಅವ ನನಗೆ ಹೆಲ್ಪ್ ಮಾಡೋದು. ಅವನಿಗೆ ಬೇಡ, ಅವನಿಗೆ.
ಹಾಂ.
ನಿಗೆ ಅದು ದೊಡ್ಡ ಬಚ್ಚಿಟ್ಲ.
ತೊಟ್ಟೆ ಇಡೀ ಅಮರ್ತು.
ಅಮರ್ತಂಡ ഞാൻ ಅಮರ್ತ, ഞാൻ ಅಮರ್ತ ನೀ. ಈಗ ಸರಿ ಆಯ್ತಾ?
ಸರಿ ಆಯ್ತಾ?
ಅದೊಂದು ಫಸ್ಟ್ ಮೂರು, ಅದು ಸ್ಲೋ ಇತ್ತು ಗ್ಯಾಸ್ ಹಾಗೆ.
ಹ್ಞೂ, ಅದ ಅಲ್ಲಿ.
ಒತ್ತಂಡರ.
ಒತ್ತಿತಾಯಿ ನೀರು ಕಟ್ಟು.
ನೀನು ಹಾಕದೆಲ್ಲ ನಾ ಪೋಟ. ಹಾಂ, ಹಾಕುವೆ ಎಲ್ಲ ಹಾಕುವೆ.
ನೋಕ ನಿಂಗೆ ಬಿಡಿ, ಅವನು ನೋಕ ಹಾಕು ನಾನು.
ಹಾಕನಲ್ಲ.
ಎಲ್ಲ ಕರ್ಚಿಟ್ಟು ಹೋಗುವ.
ಹಾಕಿ ಆರೇನ ತಿನ್ನು. ಇದು ಎಂತ ಇತ್ರ ದೋಸವಲ್ಲ ಇದು?
ಅದವನೇ ಕೊಡ್ತಂಗಾಯಿ.
ಇದು ದೊಡ್ಡ ದೋಸೆ ತರ ಆಗಿದೆ. ಎಷ್ಟು ಅಷ್ಟು ಪ್ರೆಸ್ ಮಾಡಿದ್ರೆ ಅದು ಉಬ್ಬುದಿಲ್ಲ ಅಲ್ಲಿ.
ನಂಗೆ.
ತೆಗಿಲಿಕ್ಕೂ ಆಗುದಿಲ್ಲ.
ದೋಸೆ.
ಒತ್ತಂಡ ಅದೇ ಒತ್ತಂಡ.
ಅವ್ನು ಕೊರೆ ಇದ ಮರ್ತ್ಯ.
ಅದು ಒತ್ತ ನೋಗುಲ ಚಪಾತಿ ಬಲ್ಲ ಅನ್ನೋದು ಹತ್ರ ಒತ್ತಂಡರ.
ನಂಕಾಯಿ ಅದು.
ಅವನು ತಿನ್ನು.
ನಾ
ಅದ ಅದ ಹಂಗನ್ನ ಒತ್ತಂಡ.
ನೀ ಒತ್ತಂಡ.
ಒತ್ತಲಿಲ್ಲ, ഇങ്ങനെ വെക്കുന്നത്.
ಪೂರ.
ಚಪಾತಿ. ಅಮ್ಮ, ഇതിപ്പോ ಗಟ್ಟಿ വന്നമ്മ. അത് ಗಟ್ಟಿയാണ്. അതന്നെ.
ಒತ್ತಂಡ ಒತ್ತಿ ಮതി.
അത് നമ്മ എനിക്ക് ഞാൻ എടുത്തിട്ട്.
ಹಾಗೆ ನಾನು ಫಸ್ಟಿಗೆ ಪೂರಿ ಮಾಡುವಾಗ ಕರೆಕ್ಟ್ ಆಗಲೇ ಇಲ್ಲ. ನಂತರ ಕರೆಕ್ಟ್ ಆಯಿತು ಲಾಸ್ಟಿಗೆ. ಅದು ತುಂಬ ದಿವಸ ಕೂಡ ಆಯಿತು ನಾನು ಮಾಡದೆ, ಹಾಗೆ ಏನೋ ಗೊತ್ತಿಲ್ಲ. ಮತ್ತು ನಾನು ಇಲ್ಲಿ ಗ್ಯಾಸನ್ನು ಕೂಡ ಸ್ಲೋ ಇಟ್ಟಿದ್ದೆ. ಎಣ್ಣೆ ಕೂಡ ಅದು ಬಿಸಿ ಇದ್ರೇ ನಾವು ಪೂರಿ ಹಾಕುವಾಗ ಅದು ಉಬ್ಬಿ ಬರುವುದು. ಹಾಗೆ ಲಾಸ್ಟಿಗೆ ನಾನು ಇವಾಗ ಹೈ ಫ್ಲೇಮಲ್ಲಿ ಇಟ್ಟು ಇವಾಗ ಮಾಡಿದೆ, ಮತ್ತು ಕರೆಕ್ಟಾಗಿ ಬಂತು. ಆಮೇಲೆ ಮಕ್ಕಳನ್ನು ಕೂಡ ನಾನು ಹೊರಗೆ ಓಡಿಸಿದೆ. ನನಗೆ ಯಾರಾದರೂ ಇದ್ದರೆ ನನಗೆ ಅದು ಏನು ಮಾಡಲಿಕ್ಕೆ ಆಗೋದಿಲ್ಲ. ಅವನು ನನ್ನ ಚಿಕ್ಕ ಮಗ ಬಂದರಂತೂ ನನಗೆ ಕಿರಿಕಿರಿ ಆಗೋದು, ಅವ ಮಾಡಲಿಕ್ಕೂ ಕೂಡ ಬಿಡುವುದಿಲ್ಲ ಕರೆಕ್ಟಾಗಿ. ಹಾಗೆ ಇವಾಗ ಅವರಿಬ್ಬರು ಇವಾಗ ಹೊರಗಡೆ ಕೂತಿದ್ದಾರೆ. ಇಲ್ಲಿ ನಾನೊಬ್ಬಳೇ ಇವಾಗ ಬೇಗ ಬೇಗ ಪೂರಿಯನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಗಂಟೆ ಕೂಡ ಆಗ್ತಾ ಬಂದಿದೆ, ಅವರಿಗೆ ಇನ್ನೂ ಹಸಿವೆ ಆಗ್ತಾ ಉಂಟು, ಬೊಬ್ಬೆ ಹಾಕ್ತಾ ಇದ್ದರು. ಹಾಗೆ ನಾನು ಇಲ್ಲಿ ಸ್ವಲ್ಪ ಇರೋದು ಮಾಡಿಕೊಡ್ತೇನೆ ಅಂತೇಳಿ ಹೇಳ್ತಾ ಇದ್ದೆ. ಹಾಗೆಯೇ ಬಾಜಿ ಕೂಡ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೆ ಇವಾಗ. ಹಾಗೆ ಪೂರಿ ಮತ್ತು ಬಾಜಿ ಇವಾಗ ರೆಡಿಯಾಗಿದೆ. ಕೆಲವು ಉಬ್ಬಿದೆ, ಕೆಲವು ಇವಾಗ ಅದು ಎಂತ ನೋಡಿ ಸಾಫ್ಟ್ ಆಗಿದೆ ಮಾತ್ರ, ಸಾಫ್ಟ್ ಉಂಟು ನೋಡಿ. ಇವಾಗ ಮಕ್ಕಳಿಗೆ ಕೊಡುವ. ಹಾಂ, ನಿಕ್ಕ ನಿಕ್ಕ ಒರಿ ಮಿನಿಟ್.
ಜಂಡು ಜಂಡು ಜಂಡು.
ಆಗ ಬಾಜಿನ ಕೈಲಿ ಕೊಡಲ್ಲ. ಟೂ ಒನ್ನ?
ಟೂ.
ಒನ್.
ಟೂ.
ಟೂ. ನಿಯಂಶನಿಗೆ ಎರಡು ಸಾಕಂತೆ. ಕೈ ಇಡು, ಕೈ ಇಡು, ಕೈ ಇಡು, ಕೈ ಇಡು, ಕೈ ಇಡು. ಮದ್ಯಾ?
ಕೊಡ್ತೀವಿ. ಒನ್, ಟೂ.
ಹ್ಞೂ, ತಿನ್ನೋಣಲ್ಲ, ಬೇಡ ಅಂತಾರ? ಹಾಂ, ನಮ್ಮೇನೆ ಬಿಳಿ. എടുത്തോ. ಇನ್ನು ನನಗೆ ಹಾಕುವ, ಅವರಿಗಿಬ್ಬರಿಗೆ ಕೊಟ್ಟೆ. ನಲ್ಲುಂಡಾ ಪೂರಿ? എങ്ങനുണ്ട്? കൈ എന്തിനാ അങ്ങനെ വെക്കുന്നത് അറിയുന്നില്ലല്ലോ. നേരെ ഇരിക്ക് നീ, ಸರಿ ಇರ್ಕೊಂಡು അറിയുന്നില്ലേ?
ಹಾಗೆ ನಾನು ಮತ್ತು ಮಕ್ಕಳು ಇವಾಗ ಪೂರಿ ಬಾಜಿ ತಿಂತಾ ಇದ್ದೇವೆ. ಮಕ್ಕಳಿಗೆ ತುಂಬಾ ಖುಷಿಯಾಗಿದೆ, ಅವರಿಗೆ ಇಷ್ಟ, ನನಗೂ ಕೂಡ ಇಷ್ಟ ಪೂರಿ ಬಾಜಿ ಅಂದರೆ. ಹಾಗೆ ಇವಾಗ ಗಂಟೆ 10 ಆಗಿದೆ, ಇನ್ನು ನಾವು ಮಲಗುವುದು. ನಾಳೆ ಮಕ್ಕಳಿಗೆ ಸ್ಕೂಲ್ ಉಂಟು. ಹಾಗೆಯೇ ನಿಮಗೆ ಇನ್ನು ಯಾವ ಥರದ ವಿಡಿಯೋ ಬೇಕು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಕ್ವಶನ್ ಮತ್ತು ಆನ್ಸರ್ ವಿಡಿಯೋ ಮಾಡಬೇಕು ಅಂತೇಳಿ ಉಂಟು. ಕ್ವಶನ್ ಏನಾದರೂ ಇದ್ದರೆ ಕೇಳಿ. ಹಾಗೆಯೇ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗುಡ್ ನೈಟ್.